ರಾಯರನ್ನ ಅಂದರೆ ರಾಘವೇಂದ್ರ ಸ್ವಾಮಿಯವರನ್ನ ಕಲಿಯುಗದ ಕಾಮಧೇನು ಎಂದು ಕರೆಯಲಾಗುತ್ತೆ. ಇದರರ್ಥ ರಾಯರು ಕಲಿಯುಗದಲ್ಲೂ ಜನರ ರಕ್ಷಣೆಗೆ ಬರ್ತಾರೆ ಅನ್ನೋದು. ಕಲಿಯುಗದಲ್ಲಿ ರಾಯರನ್ನ ಪೂಜಿಸೋದ್ರಿಂದ ವ್ಯಕ್ತಿಯ ಸಂಕಷ್ಟಗಳು, ತೊಂದರೆಗಳು ಬಹುಬೇಗ ದೂರ ಆಗುತ್ತೆ. ಸಾಕಷ್ಟು ಜನ ರಾಯರನ್ನ ಆರಾಧಿಸುತ್ತಾರೆ. ಗುರುವಾರ ಬಂತೆಂದರೆ ಯಾವುದೇ ರಾಯರ ಮಠಗಳಿಗೆ ಹೋದರೂ ಅಲ್ಲಿ ನಾವು ಅಪಾರ ಸಂಖ್ಯೆಯಲ್ಲಿ ರಾಯರ ಭಕ್ತರನ್ನು ಗಮನಿಸಬಹುದು. ರಾಯರು ಕೆಲವೊಮ್ಮೆ ತಮ್ಮ ಭಕ್ತರ ಕನಸಿನಲ್ಲಿ ಕಾಣಿಸಿಕೊಂಡಿರುವ ಸಾಕಷ್ಟು ಉದಾಹರಣೆಗಳು ಕೂಡ ಇವೆ. ರಾಯರು ಕನಸಿನಲ್ಲಿ ಕಾಣಿಸಿಕೊಂಡ್ರೆ ಅದರ ಅರ್ಥವೇನು ಎಂಬುದರ ಬಗ್ಗೆ ಕೆಲವರಿಗೆ ಗೊಂದಲ ಇದ್ದೇ ಇರುತ್ತೆ. ಹಾಗಾದರೆ ರಾಯರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಂಡಿದ್ರೆ ಅವುಗಳನ್ನು ನಿಮಗೆ ಹೇಗೆ ಅರ್ಥೈಸ್ಕೊಳ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮೊದಲಿಗೆ ರಾಯರ ಪಾದಗಳಿಗೆ ವಂದಿಸುತ್ತಾ ರಾಯರು ಕನಸಿನಲ್ಲಿ ಕಾಣಿಸಿಕೊಂಡರೆ ಅದರ ಸೂಚನೆಗಳೇನು ಅನ್ನೋದ್ರ ಬಗ್ಗೆ ತಿಳಿಯೋಣ. ನೀವು ರಾತ್ರಿ ಮಲಗಿರುವಾಗ ರಾಯರು ಕನಸಿನಲ್ಲಿ ಕಾಣಿಸಿಕೊಳ್ಳುವುದರ ಅರ್ಥವೇನು? ನೀವು ರಾತ್ರಿ ಮಲಗಿರುವಾಗ ರಾಯರು ಕನಸಿನಲ್ಲಿ ಕಾಣಿಸಿಕೊಳ್ಳೋದು ಕೆಲವೊಂದು ಶುಭ ಸೂಚನೆಯಾಗಿದೆ. ಮೊದಲಿಗೆ ರಾಯರು ಹಾಗೆಲ್ಲ ಸುಮ್ಮ ಸುಮ್ಮನೆ ಯಾರ ಕನಸಿನಲ್ಲೂ ಬರೋದಿಲ್ಲ. ನಮ್ಮ ಕನಸಿನಲ್ಲಿ ಬನ್ನಿ ಎಂದು ಕೇಳಿಕೊಂಡರೂ ಕೂಡ ರಾಯರು ನಮ್ಮ ಕನಸಿನಲ್ಲಿ ಬರೋದು ತುಂಬಾ ವಿರಳ. ಯಾರಿಗೆ ರಾಯರ ಅನುಗ್ರಹವಿರುತ್ತೋ ಅವರಿಗೆ ಮಾತ್ರ ರಾಯರು ಕನಸಿನಲ್ಲಿ ಬರ್ತಾರೆ. ನೀವು ಕಷ್ಟದಲ್ಲಿದ್ದಾಗ ಅಥವಾ ಯಾವುದೋ ಒಂದು ಸಮಸ್ಯೆಯಲ್ಲಿದ್ದಾಗ ರಾಯರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳೋದು ಅಥವಾ ಯಾರೋ ಒಬ್ಬರು ನಿಮ್ಮ ಸಂಕಷ್ಟದಲ್ಲಿ ಸಹಾಯ ಮಾಡುವವರು ಕನಸಿನಲ್ಲಿ ಕಾಣಿಸಿಕೊಂಡ್ರೆ ಅದು ನಿಮಗೆ ಶುಭದ ಸೂಚನೆ. ನಿಮ್ಮ ದುಃಖ ರಾಯರಿಗೆ ಅರ್ಥವಾಗಿದೆ ಅಂತ ಅರ್ಥ. ನೀವು ದುಃಖ ಕಷ್ಟದಲ್ಲಿರುವ ಸಮಯದಲ್ಲಿ ರಾಯರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಂಡ್ರೆ ರಾಯರೇ ಬಂದು ನಿಮಗೆ ಧೈರ್ಯವನ್ನು ಹೇಳ್ತಾ ಇದ್ದಾರೆ ಅನ್ನೋದನ್ನ ನಾವು ತಿಳ್ಕೋಬೇಕಾಗತ್ತೆ. ನಿಮ್ಮ ಕಷ್ಟವನ್ನು ನಾನು ದೂರ ಮಾಡ್ತೀನಿ ಕಂದ ಅಂತ ರಾಯರು ಕನಸಿನ ಮೂಲಕ ಬಂದು ಸೂಚನೆಯನ್ನು ಕೊಡ್ತಾರೆ. ಇನ್ನು ರಾಯರು ಕನಸಿನಲ್ಲಿ ವಿಧ ವಿಧವಾಗಿ ಎಲ್ಲರಿಗೂ ಕಾಣಿಸ್ಕೊಳ್ತಾರೆ, ಒಂದೇ ರೀತಿಯಲ್ಲಿ ಕಾಣಿಸಿಕೊಳ್ಳೋದಿಲ್ಲ. ಅಂದರೆ ತುಳಸಿ ಮಾಲೆಯನ್ನು ನೀಡಿದಂತೆ, ತುಳಸಿ ಮಾಲೆಯನ್ನು ಹಿಡಿದು ರಾಮ ಭಜನೆಯನ್ನು ಮಾಡಿದಂತೆ, ಹಾಗೂ ವೃಂದಾವನ ಕಾಣಿಸಿದಂತೆ, ವೃಂದಾವನದಲ್ಲಿ ದೀಪ ಬೆಳಗುವಂತೆ, ಹೀಗೆ ನಾನಾ ರೀತಿಯಲ್ಲಿ ರಾಯರು ಕನಸಿನಲ್ಲಿ ಕಾಣಿಸ್ತಾರೆ. ಹಾಗಾದರೆ ತುಳಸಿ ಮಾಲೆಯನ್ನು ನೀಡಿದರೆ ಏನಂತ ಅರ್ಥ ಅನ್ನೋದನ್ನು ತಿಳಿಯೋಣ.
ರಾಯರೇನಾದರೂ ನಮಗೆ ತುಳಸಿ ಮಾಲೆಯನ್ನು ನೀಡಿದಂತೆ ಕನಸು ಬಿದ್ದರೆ ದೀರ್ಘಕಾಲದಿಂದ ಕಂಡಂತಹ ಆಸೆ ಈಡೇರದೆ ಇದ್ದಂತಹ ಆಸೆ ರಾಯರ ಅನುಗ್ರಹದಿಂದ ಈಡೇರುತ್ತೆ ಅಂತ ಅರ್ಥ. ರಾಯರು ನಿಮ್ಮ ಕನಸಿನಲ್ಲಿ ಫೋಟೋದ ಮೂಲಕ ಅಥವಾ ವಿಗ್ರಹದ ಮೂಲಕ ಕಾಣಿಸಿಕೊಂಡ್ರೆ ಅಥವಾ ನಿಮ್ಮ ಕೈಗೆ ತುಳಸಿ ಮಾಲೆಯನ್ನು ನೀಡಿದ್ರೆ ಶೀಘ್ರದಲ್ಲಿ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅನ್ನೋದರ ಸೂಚನೆ. ರಾಯರು ನಿಮ್ಮ ಕನಸಿನಲ್ಲಿ ತುಳಸಿ ಮಾಲೆಯನ್ನು ನೀಡಿದಂತೆ ಕಾಣಿಸಿಕೊಂಡ್ರೆ ನಿಮ್ಮಷ್ಟು ಅದೃಷ್ಟವಂತರು ಮತ್ತೊಬ್ಬರಿರಲು ಸಾಧ್ಯವೇ ಇಲ್ಲ. ಇನ್ನು ಮಂತ್ರಾಕ್ಷತೆ ಮತ್ತು ಬೃಂದಾವನಕ್ಕೂ ಕೂಡ ಅಷ್ಟೇ ಮಹತ್ವವನ್ನು ನೀಡಲಾಗಿದೆ. ಕನಸಿನಲ್ಲಿ ರಾಯರು ಮಂತ್ರಾಕ್ಷತೆ ಮತ್ತು ಬೃಂದಾವನ ಈ ಎರಡಲ್ಲೂ ಕಾಣಿಸಿಕೊಂಡ್ರೆ ನಿಮ್ಮಂತಹ ಭಾಗ್ಯಶಾಲಿಗಳು ಮತ್ಯಾರೂ ಇರೋದಿಲ್ಲ. ರಾಯರು ಕನಸಿನಲ್ಲಿ ನಿಮಗೆ ಮಂತ್ರಾಕ್ಷತೆಯನ್ನು ನೀಡುವುದು ಅಥವಾ ಬೃಂದಾವನದಲ್ಲಿ ಕಾಣಿಸಿಕೊಳ್ಳುವುದು ಶುಭದ ಸೂಚನೆ. ಇಂತಹ ಕನಸುಗಳು ಬಿದ್ದರೆ ರಾಯರು ನಿಮ್ಮೊಂದಿಗೆ ಸದಾಕಾಲ ಇರ್ತೀನಿ ಮಗು ಅಂತ ತಿಳಿಸುವ ಸಂಕೇತ. ರಾಯರು ನಿಮಗೆ ನಿಮ್ಮ ಭಕ್ತಿಗೆ ಒಲಿದಿದ್ದರೆ ಈ ಸೂಚನೆಯನ್ನು ನೀಡ್ತಾರೆ. ನೀವು ಜೀವನದಲ್ಲಿ ಬಯಸಿದ್ದನ್ನು ಪಡೆದುಕೊಳ್ಳುವ ಮುನ್ನ ಕೂಡ ರಾಯರು ನಿಮಗೆ ಈ ರೀತಿ ಕನಸಿನಲ್ಲಿ ಕಾಣಿಸಿಕೊಳ್ತಾರೆ. ಇನ್ನು ರಾಯರು ಕನಸಿನಲ್ಲಿ ಕಾಣಿಸಿಕೊಂಡ್ರೆ ನಾವೇನು ಮಾಡಬೇಕು ಅನ್ನೋದು ಕೆಲವರಲ್ಲಿ ಗೊಂದಲ ಇದ್ದೇ ಇರುತ್ತೆ ಅಲ್ವಾ? ರಾಯರು ಕನಸಿನಲ್ಲಿ ಕಾಣಿಸಿಕೊಂಡರೆ ಮುಂಜಾನೆಯೇ ಎದ್ದು ಸ್ನಾನವನ್ನು ಮಾಡಿ ಶುದ್ಧರಾಗಿ ಮನೆಯ ದೇವರ ಕೋಣೆಯಲ್ಲಿ ಪೂಜೆಯನ್ನು ಮಾಡಿ ರಾಯರ ಮಠಕ್ಕೆ ಭೇಟಿ ನೀಡುವ ಮೂಲಕ ಅವರ ದರ್ಶನವನ್ನು ಮಾಡಿ. ಒಂದು ವೇಳೆ ನಿಮಗೆ ರಾಯರ ಮಠಕ್ಕೆ ಹೋಗಲು ಸಾಧ್ಯವಾಗದೇ ಇದ್ದರೆ ಅಂತಹ ಸಮಯದಲ್ಲಿ ಮನೆಯಲ್ಲಿ ನೀವು ರಾಯರ ಪೂಜೆಯನ್ನು ಮಾಡಬಹುದು. ನಿಮ್ಮ ಕನಸಿನಲ್ಲಿ ರಾಯರು ಕಾಣಿಸಿಕೊಂಡಾಗ ಅದು ನಿಮಗೆ ರಾಯರು ನೀಡುವ ಶುಭ ಸೂಚನೆ. ರಾಯರು ನಿಮ್ಮೊಂದಿಗಿದ್ದಾರೆ ಅನ್ನೋದು ನಿಮಗೆ ಅರಿವಾಗಲು ರಾಯರು ನಿಮ್ಮ ಕನಸಿನಲ್ಲಿ ಬಂದಿರ್ತಾರೆ. ಯಾರಿಗಾದರೂ ರಾಯರು ಕನಸಿನಲ್ಲಿ ಬಂದಿದ್ದರೆ, ರಾಯರ ಅನುಗ್ರಹ ಸಿಕ್ಕಿದ್ದರೆ ಕೂಡಲೇ ಈ ವಿಡಿಯೋ ನೋಡಿದ ತಕ್ಷಣ ಓಂ ಶ್ರೀ ರಾಘವೇಂದ್ರಾಯ ಎಂದು ಕಮೆಂಟ್ ಮಾಡಿ. ಇದು ಇವತ್ತಿನ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.